Hi, welcome to my kitchen.
Hi friends, ಆಗಲೇ ಬೇಸಿಗೆ ಸ್ಟಾರ್ಟಾಗಿ ತುಂಬ ಬಿಸಿಲು ಈ ವರ್ಷ. ಸೊ ಎಲ್ಲರೂ ಹೊರಗಡೆ ಹೋಗಿ ಬಂದಾಗ ಆ ಬಿಸಿಲಲ್ಲಿ ತಣ್ಣಗಿರೋ ಜ್ಯೂಸ್ ಕುಡಿಬೇಕು ಅಂತ ಎಲ್ಲರಿಗೂ ಅನಿಸುತ್ತೆ ಅಲ್ವಾ? ಸೊ ಈಗ ನಾನು ಒಂದು ಒಳ್ಳೆ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನ ಮಾಡೋದನ್ನ ಹೇಳ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ, ತಂಪಾಗಿರುತ್ತೆ. ಆಮೇಲೆ ಈ ಬೇಸಿಗೆಯಲ್ಲಿ ಎಷ್ಟು ನೀರು ಕುಡಿದ್ರೂ ಸಾಲದು. ಸೊ ಈ ಥರ ತುಂಬ ನೀರಿರೋ ಅಂಥ ಕಲ್ಲಂಗಡಿ ಹಣ್ಣು ಇದರಲ್ಲಿ ಜ್ಯೂಸ್ ಮಾಡಿಕೊಂಡು ಕುಡಿತಾ ಇದ್ದರೆ ತುಂಬ ತಂಪು ಅನಿಸುತ್ತೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಒಂದು ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದು ಅದನ್ನು ಕಟ್ ಮಾಡ್ತಾಯಿದ್ದೀವಿ. ತುಂಬ ರೆಡ್ಡಾಗಿದೆ. ಸೊ ನೀವು ನೋಡಿ ಹುಷಾರಾಗಿ ತೊಗೊಂಡು ಬನ್ನಿ. ಈಗೆಲ್ಲ ಕಲರ್ ಹಾಕಿರೋ ಅಂಥ ಕಲ್ಲಂಗಡಿ ಹಣ್ಣೇ ಜಾಸ್ತಿ ಸಿಗ್ತಾ ಇದೆ. ಸೊ ಇಲ್ಲಿ ಇದು ಇಲ್ಲೇ ಹಳ್ಳಿಯಲ್ಲಿ ಬೆಳೆದಿರೋವಂಥ ಕಲ್ಲಂಗಡಿ ಹಣ್ಣು, ಯಾವುದೇ ಒಂದು ಬಣ್ಣ ಹಾಕಿ ರೆಡ್ ಮಾಡಿಲ್ಲ, ನ್ಯಾಚುರಲ್ ಆಗಿರೋ ಅಂಥ ಹಣ್ಣೆ. ಇದನ್ನು ತೊಗೊಂಡು ಬಂದು ಕಟ್ ಮಾಡಿ ಪೀಸ್ ಪೀಸಾಗಿ ಒಂದು ಜಾರ್ಗೆ ಹಾಕೊಳ್ಳೋಣ. ಸಣ್ಣ ಸಣ್ಣದಾಗಿ ಇದು ಕಟ್ ಮಾಡ್ಕೊಳ್ಳೋಣ ಕಲ್ಲಂಗಡಿ ಹಣ್ಣು. ಆಮೇಲೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬರೋ ಬೆಲ್ ಬಟನ್ನ ಟಚ್ ಮಾಡಿ. ನನ್ನ ಚಾನಲ್ಗೆ ಹಾಕೋ ಫಸ್ಟ್ ವೀಡಿಯೋ ನಿಮಗೆ ಬರುತ್ತೆ. ಆಮೇಲೆ ಇದನ್ನು ಹೇಗೆ ಬಂತು ಅಂತ ಮಾಡಿ ಕಮೆಂಟಲ್ಲಿ ಹೇಳೋದನ್ನ ಮರಿಬೇಡಿ. ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ನನಗೆ ಹೀಗೆ ನೀವು ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಆಮೇಲೆ ಈ ಇದ್ರದ್ದು ಬೀಜ ಎಲ್ಲ ತೆಗೆದ್ಬಿಡಿ. ಕಲ್ಲಂಗಡಿ ಹಣ್ಣಿನ ಬೀಜ ಎಲ್ಲ ತೆಗೆದು ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಸೊ ಎಲ್ಲ ಬೀಜನೂ ತೆಗ್ದಿದ್ದೀನಿ ನೋಡಿ. ಒಂದು ಸ್ಪೂನು ಹೆಲ್ಪಿಂದ ಬೀಜ ಎಲ್ಲ ತೆಗೆದುಕೊಳ್ಳೋಣ. ಆಮೇಲೆ ಇದು ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಸಹ ಎಸಿಬೇಡಿ. ಇದರಲ್ಲೂ ಕೂಡ ಒಂದು ರೆಸಿಪಿ ಮಾಡಿದ್ದೀನಿ, ಅದನ್ನೂ ಆದಷ್ಟು ಬೇಗ ತೋರಿಸ್ತೀನಿ. ಸೊ ನಾವು ಏನು ಬರೀ ಹಣ್ಣಿಗೆ ಅಂತಲೇ ದುಡ್ಡು ಕೊಟ್ಟಿರಲ್ಲ ಅಲ್ವಾ, ಸಿಪ್ಪೆಗೂ ಸೇರಿಸಿ ಕೊಟ್ಟಿರ್ತೀವಿ. ಸುಮ್ಮನೆ ಅದನ್ನೂ ಬಿಸಾಕಿದ್ರೆ ಏನು ಯೂಸ್ ಹೇಳಿ? ಅದರಲ್ಲೂ ತುಂಬ ಚೆನ್ನಾಗಿರುತ್ತೆ ಅದರಲ್ಲೂ ರೆಸಿಪಿ. ಆಮೇಲೆ ಇದನ್ನು ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ಕೊಳ್ಳಲ್ಲ, ಒಂದು ಸ್ವಲ್ಪ ಒಂದು ಕಾಲು ಬಟ್ಲಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಅಂದರೆ ಒಂದು 6ರಿಂದ 7 ಟೀ ಸ್ಪೂನಷ್ಟು. ಆಮೇಲೆ ಮಿಕ್ಸಿಲಿ ರುಬ್ಬೋದ್ರಿಂದ ಹಣ್ಣು ಬಿಸಿ ಆಗಿಬಿಡುತ್ತೆ ಅಂತ ಐಸ್ ಕ್ಯೂಬ್ಸ್ಗಳ್ನು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಸೊ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಾಗ ನೋಡಿ ಇಷ್ಟು ಚೆನ್ನಾಗಿ ಜ್ಯೂಸ್ ರೆಡಿಯಾಗಿದೆ. ಇದನ್ನು ಒಂದು ಜಾಲರಿಲಿ ನೀಟಾಗಿ ಸೋಸ್ಕೊಳ್ಳೋಣ. ಸೋಸ್ಕೊಳ್ದೇನು ಕುಡಿಬೋದು, ಆದರೂ ಎಲ್ಲಾರ ಒಂದು ಚಿಕ್ಕ ಪುಟ್ಟ ಬೀಜಗಳು ಉಳ್ಕೊಂಡಿರುತ್ತೆ ಅಲ್ವಾ, ಸೋಸ್ಕೊಂಡಾಗ ಹೊರಟೋಗುತ್ತೆ.
ಎಷ್ಟು ನೀರಿತ್ತು ಅಂದರೆ ಒಂದು ಕಾಲು ಭಾಗ ಕಲ್ಲಂಗಡಿ ಹಣ್ಣಲ್ಲಿ ಮಾಡಿದ್ವಿ. ಸುಮಾರು 1 ಲೀಟರ್ಗಿಂತ ಹೆಚ್ಚಿನ ಜ್ಯೂಸ್ ಸಿಕ್ಕಿತ್ತು. ಸೊ ರುಚಿಕರವಾದ ತಂಪು ತಂಪು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಟೇಸ್ಟ್ ಮಾಡೋಣ ಫ್ರೆಂಡ್ಸ್. ಎಲ್ಲರೂ ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳೋದನ್ನ ಮರಿಬೇಡಿ. ತುಂಬ ಕಲರ್ ಕೂಡ ತುಂಬ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಹಣ್ಣಾಗಿದೆ ಇದು. ಹೊರಗಡೆ ತೊಗೊಳ್ಳುವಾಗ ನೋಡಿ ನೀಟಾಗಿ ತಗೊಳ್ಳಿ. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. Thanks.